ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಫಾಸ್ಟ್ ಲೈಫಲ್ಲಿ ಎಲ್ಲನೂ ಫಾಸ್ಟ್ ಫಾಸ್ಟಾಗಿ ನೋಡಬೇಕು ಅನ್ನೋ ಆಸೆ ಕೆಲವರದ್ದು. ಅದು ಡ್ರೀಮಲ್ಲಾದರೂ ಸರಿ ಅಥವಾ ಜೀವನದಲ್ಲಾದರೂ ಸರಿ. ಅದು ಯಾಕೆ ಮತ್ತು ಹೇಗೆ ನೋಡೋಣ ಬನ್ನಿ ಈ ಕಥೆಯಲ್ಲಿ. ಅವನು ಮಯೂಕ್. ಸಾಮಾನ್ಯವಾಗಿ ಇನ್ಸ್ಟಾ, ಫೇಸ್ಬುಕ್, ವಾಟ್ಸಪ್ ಎಲ್ಲದರಲ್ಲೂ ಸದಾ ಬ್ಯುಸಿ. ಅವನದೇ ಒಂದು ವ್ಲಾಗ್ ಮಾಡ್ತಾ ಇದ್ದಾನೆ. ಆ ವ್ಲಾಗ್ ಮೂಲಕ ಟ್ರಾವೆಲ್ ಮಾಡೋದು, ಟ್ರಾವೆಲಿಂಗ್ನಲ್ಲಿ ತುಂಬ ಕಷ್ಟಕರವಾದ ಪ್ಲೇಸ್ಗಳನ್ನ ತೋರಿಸೋದು, ಅಥವಾ ತಾನು ಆ ಪ್ಲೇಸ್ನಲ್ಲಿ ಹೇಗಿದ್ದೆ ಅನ್ನೋದನ್ನು ತೋರಿಸೋದು, ಜನ ನೋಡದೇ ಇರುವಂತಹ ಪ್ಲೇಸ್ನ ತೋರಿಸ್ಬೇಕು ಅಂತ ಅಂದ್ಕೊಳ್ಳೋದು ಅವನ ಹಾಬಿ. ಅವನ ಜೊತೆ ಕೆಲವು ಫ್ರೆಂಡ್ಸ್ಗಳು ಇದ್ದಾರೆ, ಆದರೆ ಅವ್ರು ಎಲ್ಲ ಸಮಯದಲ್ಲೂ ಇವನ ಜೊತೆ ಬರೋದಿಲ್ಲ. ಕೆಲವೊಮ್ಮೆ ಸೋಲೋ ಟ್ರಿಪ್ ಹೋಗಿದ್ದು ಇದೆ. ನಿನ್ನೆ ರಾತ್ರಿ ಹೀಗೆ ಆಯಿತು. ಫ್ರೆಂಡ್ಸ್ಗಳ ಹತ್ರ ಮಾತನಾಡ್ತಾ ಇದ್ದ, ಎಲ್ಲನೂ ನೋಡಿದ್ದಾಗೋಯ್ತು. ಈ ನಮ್ಮ ತಾತ ನಮ್ಮಪ್ಪ ಎಲ್ಲರೂ ಈ ಸ್ವರ್ಗದ ಬಗ್ಗೆ ಮಾತಾಡ್ತಾರೆ, ಅದು ಹೇಗಿದೆಯೋ ಗೊತ್ತಿಲ್ವಲ್ಲ ನನಗೆ. ಸತ್ತ ಮೇಲೆ ಸ್ವರ್ಗ ಸಿಗುತ್ತೆ ಅಂತಾರೆ, ನಿಜಾನಾ ಅದು? ಆದರೂ ಬದುಕಿದ್ದಾಗಲೇ ಒಂದ್ಸರಿ ಅದನ್ನ ಫೀಲ್ ಮಾಡ್ಬೇಕು ನೋಡು, ಏನಂತೀಯೋ ಮಗ? ಹೀಗಂದೋನೆ ಅದನ್ನು ಅಲ್ಲಿಗೆ ಕೈ ಬಿಟ್ಟಿದ್ದ. ಇವತ್ತು ಅವನೊಬ್ಬನೇ ಇದ್ದಾನೆ, ಅವನ ಜೊತೆ ಯಾರೂ ಇಲ್ಲ. ಎಲ್ಲೋ ಹೋಗ್ತಿದ್ದಾನೆ, ಮತ್ತದೇ ಸೋಲೋ ಟ್ರಿಪ್ಪು. ಕಾಡು ದಾರಿ, ಮೊದಲೆಲ್ಲ ಬರೀ ಕತ್ತಲೆ ಇತ್ತು. ಆ ಕತ್ತಲೆಯನ್ನು ಅವನು ನೋಡ್ತಾ ಇದ್ದಾಗೆ ಅವನಿಗೆ ಹೆದರಿಕೆ ಆಗೋದಕ್ಕೆ ಪ್ರಾರಂಭ ಆಯಿತು. ಅಯ್ಯೋ, ಯಾರಾದರೂ ಇದ್ದೀರಾ? ಬಹುಶಃ ಅವನ ಲೈಫಲ್ಲೇ ಫಸ್ಟ್ ಟೈಮ್ ಅವನು ಈ ರೀತಿ ಭಯಪಟ್ಟಿದ್ದು. ಮಯೂಕ್ ಯಾವತ್ತೂ ಯಾವುದಕ್ಕೂ ಹೆದರೋನಲ್ಲ. ಎಂತೆಂಥ ಟ್ರಿಕ್ಕಿಯಾಗಿರೋ ಪ್ಲೇಸ್ಗಳಿಗೆ ಸೋಲೋ ಟ್ರಿಪ್ ಹೋಗಿ ಜಯಿಸ್ಕೊಂಡು ಬಂದಿದ್ದವನು. ಆದರೆ ಯಾಕೆ ಇವತ್ತು ಇಷ್ಟು ಭಯ? ಆ್ಯಕ್ಚುಯಲ್ ಆಗಿ ಭಯ ಅನ್ನೋದು ಅವನಿಗೆ ಸಣ್ಣ ವಯಸ್ಸಿನಿಂದನೂ ಇರಲಿಲ್ಲ. ಅವನ ಒಳಗಡೆನೇ ಇತ್ತ ಗೊತ್ತಿಲ್ಲ. ಸುತ್ತಲಿನ ನೀರವ ಮೌನದಲ್ಲಿ ಸಣ್ಣ ಸದ್ದು ಕೂಡ ಭಯಂಕರ ಸದ್ದಾಗಿ ಕೇಳಿಸ್ತಾ ಇತ್ತು. ನಾನು ಸ್ವರ್ಗದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೆ, ಆದರೆ ಇಲ್ಲಿ ಯಾವುದೋ ನರಕಕ್ಕೆ ಬಂದಿರಂಗಾಗಿದೆಯಲ್ಲಪ್ಪ, ಒಬ್ನಿಗೊಬ್ಬನೇ ಗೊಣಗುತ್ತಾ ಮುಂದೆ ಹೋಗ್ತಿದ್ದ. ಅವನಿಗೆ ಈಗೀಗ ಸ್ವಲ್ಪ ಸ್ವಲ್ಪನೇ ಬೆಳಕು ಕಾಣಿಸೋದಕ್ಕೆ ಆರಂಭವಾಯಿತು. ಅದೂ ಅಲ್ಲದೆ ಇಲ್ಲಿವರೆಗೆ ಇದ್ದಂತಹ ಗಾಢ ಮೌನ ಈಗಿಲ್ಲ. ಎಲ್ಲೋ ಹೋಗ್ತಿದ್ದಾನೆ, ಯಾರೋ ಕೂಗ್ತಿದ್ದಾರೆ, ಯಾರು ಅಂತ ನೋಡ್ತಾನೆ, ಯಾರೂ ಇಲ್ಲ. ಸ್ವಲ್ಪ ಸ್ವಲ್ಪವೇ ಬೆಳಕಾಗಿದ್ದಿದ್ದು ಪೂರ್ಣವಾಗಿ ಬೆಳಕಾಯಿತು. ಮುಂದೆ ನಡೀತಾ ಇದ್ದಾನೆ, ಮುಂದೆ ಹೋಗ್ತಾ ಇದ್ದಾನೆ. ಅವನಿಗೆ ಬೆಳ್ಳಿ ಬೆಳಕೆ ಕಾಣಿಸ್ಬಿಡ್ತು. ಮೊದಲಿದ್ದ ಭಯ ಇಲ್ಲ. ಆ ಒಂದು ಪ್ಲೇಸ್ನ ನೋಡಿ ಒಬ್ಬನೇ ಕೇಕೆ ಹಾಕ್ದ, ಶಿಳ್ಳೆ ಹೊಡೆದ, ಕುಣ್ದ, ಹಾಡ್ದ. ಯಾರಾದರೂ ಇದ್ದೀರಾ ಜೋರಾಗಿ ಕೂಗ್ದ. ಯಾರೂ ಮಾತಾಡಲಿಲ್ಲ. ಅವನ ಧ್ವನಿ ಅವನಿಗೆ ಪ್ರತಿಧ್ವನಿಯಾಗಿ ಕೇಳಿಸ್ತಷ್ಟೇ. ವಾಹ್, what a lovely ಪ್ಲೇಸಾ!
ಜುಳು ಜುಳು ಅಂತ ನೀರು ಹರಿತಾ ಇದ್ದಂತಹ ಆ ಒಂದು ಕ್ಷಣ, ಹಕ್ಕಿಗಳ ಮಧುರ ಕಲರವ, ಎಲ್ಲಿ ನೋಡಿದರೂ ಹಚ್ಚ ಹಸಿರು, ಮಯೂರಗಳು ಅಂದರೆ ನವಿಲುಗಳು ಈ ಕೋಗಿಲೆಗಳಂತೆ ಅಥವಾ ಮನೆಯ ಕೋಳಿಗಳಂತೆ ಎಲ್ಲಂದರಲ್ಲಿ ಸಿಗ್ತಾ ಇದ್ದೋ. ಆ ಮಯೂರಗಳದ್ದೇ ಒಂದು ಸಾಮ್ರಾಜ್ಯ. ಅವು ಕುಣಿತಾ ಇದ್ದದ ರೀತಿ, ತರುಲತೆಗಳು, ಗಿಡ ಮರ ಬಳ್ಳಿಗಳು. ವಿಶೇಷ ಏನು ಗೊತ್ತಾ, ನೂರಾರು ಥರದ ಹೂವಿನ ಗಿಡಗಳನ್ನ ಅವನು ನೋಡಿದ್ದ. ಒಂದು ಗಿಡದಲ್ಲಿ ಒಂದೇ ಹೂವು ಬಿಡಬೇಕು, ಅದು ಒಂದೇ ರೀತಿಯ ಹೂವು ಬಿಡಬೇಕು, ಅದು ಗೊತ್ತಿರೋದು ವಿಚಾರನೆ. ಆದರೆ ಅಲ್ಲೊಂದು ಗಿಡದಲ್ಲಿ, ಒಂದೇ ಗಿಡದಲ್ಲಿ ತರಹೇವಾರಿ ಹೂಗಳನ್ನು ಬಿಟ್ಟಿದ್ದು ನೋಡಿ ಇವನಿಗೆ ಇನ್ನೂ ಆಶ್ಚರ್ಯ ಆಗೋಯ್ತು. ಹೀಗೂ ಇರುತ್ತಾ ಪ್ರಕೃತಿ ವಿಸ್ಮಯ ಅಂದರೆ ಇದೇನಾ? ವಾಹ್, ಇದು ಗಾಡ್ ಗಿಫ್ಟೇ ಸರಿ. ಒಬ್ಬನೇ ಅಂದ್ಕೊಂಡ, ಇದನ್ನು ಈ ಕ್ಷಣನೇ ನನ್ನ ಇನ್ಸ್ಟಾ ರೀಲ್ಗೆ ಹಾಕ್ಬಿಡ್ಬೇಕು ಅಥವಾ ನನ್ನ ಫೇಸ್ಬುಕ್ ಅಕೌಂಟ್ಗೆ ಟ್ಯಾಗ್ ಮಾಡಿಬಿಡ್ಬೇಕು. ಟ್ವಿಟರ್ನಲ್ಲಿ ಎಷ್ಟು ಜನ ಲೈಕ್ ಮಾಡ್ತಾರೋ ಒಳೊಳಗೆ ಮಾತಾಡ್ಕೊಳ್ತಾ ಇದ್ದ. ಅವನು ಹಾಗೇ ಹೋಗ್ತಾ ಹೋಗ್ತಾ ಮೋಡನೇ ಅವನ ಕೈಗೆ ಸಿಗ್ತಾ ಇದೆ. ಅರೆ, ಇಷ್ಟತ್ರ ಇದೆಯಾ ಮೋಡ? ಮತ್ತು ನಾವ್ಯಾಕಪ್ಪ ಅಷ್ಟೊಂದು ದೂರದಿಂದ ನೋಡ್ತೀವಿ ಮೋಡನ? ಆಕಾಶಕ್ಕೆ ಏಣಿ ಏನು ಹಾಕೋಂಗಿಲ್ಲ, ಕೈ ಎತ್ತಿದ್ರೆ ಸಿಗುತ್ತೆ, ಆದರೆ ನಾವು ಕೈ ಎತ್ತುತ್ತಾ ಇಲ್ಲ ಅಷ್ಟೇ, ಸೋಮಾರಿಗಳು, ಅವನಿಗವನೇ ಅಂದ್ಕೊಂಡ. ಶುದ್ಧ ಗಾಳಿ, ಆಹ್ಲಾದಮಯ ಪರಿಸರ, ತಿನ್ನಲಿಕ್ಕೆ ನೂರಾರು ಥರದ ಹಣ್ಣುಗಳು, ಅವನ್ನೆಲ್ಲ ನೋಡ್ತಾ ಇದ್ದರೆ ನಿಜಕ್ಕೂ ಇದು ನಿಜವಾದ ಸ್ವರ್ಗ. ಮಯೂಕನ ಮುಂದೆ ಬೇರೊಂದು ಲೋಕವೇ ತೆರೆದಾಗಿತ್ತು. ಇನ್ನು ಇನ್ನು ಇಲ್ಲೇ ಇರಬೇಕು ನಾನು, ಇಲ್ಲಿ ಬಿಟ್ಟು ಇನ್ನೆಲ್ಲೂ ಹೋಗೋದಿಲ್ಲ ಅವನು ಅಂದ್ಕೊಂಡ. ತಳಿ, ನಮ್ಮ ಅಪ್ಪಂಗೊಂದು ಫೋನ್ ಮಾಡಿಬಿಡ್ತೀನಿ, ನಮ್ಮ ಅಪ್ಪಂಗೆ ಹೇಳಿ ಇಲ್ಲೇ ಒಂದು ಸೈಟ್ ತಗೊಬೇಕು. ಒಂದು ಸೈಟ್ ಆಗೋದಿಲ್ಲ, ಇದನ್ನು ನೋಡ್ತಾ ಇದ್ದರೆ ಒಂದೆರಡು ಮೂರಾದರೂ ಸೈಟ್ ತಗೊಂಡು ಇಲ್ಲೇ ಮನೆ ಕಟ್ಟಬೇಕು. ನಮ್ಮ ಅಪ್ಪಂಗೇನು ಕಡಿಮೆನಾ, ತಗಂತಾರೆ ಬಿಡು, ಒಂದಲ್ಲಿ 10 ಸೈಟ್ ತಗೊಳ್ತಾರೆ. ನಾವು ಮಾತ್ರ ಬಂದರೆ ಸಾಕಾ? ನಮ್ಮ ಜೊತೆಗೆ ನಮ್ಮ ಫ್ರೆಂಡ್ಸ್ಗಳು ಇಲ್ಲೇ ಬರಬೇಕು, ಇಲ್ಲಿನ ವಾತಾವರಣ ನೋಡಬೇಕು, ಇಲ್ಲೇ ನಾವು ಮನೆಗಳು ಕಟ್ಕೋಬೇಕು, ಇಲ್ಲೇ ಆಟ ಆಡಬೇಕು, ಇಲ್ಲೇ ಟ್ರೆಕ್ಕಿಂಗ್ ಹೋಗಬೇಕು, ಇಲ್ಲೇ ಟೂರ್ಗೆ ಹೋಗಬೇಕು, ಮತ್ತು ಇಲ್ಲಿಂದ ಎಲ್ಲೆಲ್ಲಿಗೆ ಸಾಧ್ಯನೋ ಎಲ್ಲ ಕಡೆ ಹೋಗಬೇಕು. ನೋಡು ನೋಡು, ಆ ಆಕಾಶದೊಳಗಡೆ ನಾನು ಯಾವಾಗಲೂ ತೇಲಾಡ್ತಾ ಇರಬೇಕು, ಇಡೀ ಭೂಮಿನ ಇಲ್ಲಿಗೆ ಶಿಫ್ಟ್ ಮಾಡಿಬಿಡ್ಬೇಕು ಹಾಗಂದ್ಕೊಂಡ. ಅಷ್ಟರಲ್ಲಿ ಯಾರೋ ಹಿಂದೆಗಡೆಯಿಂದ ಅವನಿಗೆ ಒದ್ದಂಗಾಯಿತು. ತಿರುಗಿ ನೋಡ್ದ, ಯಾರೋ ಅದು ಅನ್ನೋ ಹಾಗಿತ್ತು ಇವನ ಮುಖಭಾವ. ಮುಂದೆಗಡೆ ವಿಶಾಲಕಾಯದ ಒಬ್ಬ ಮನುಷ್ಯ ನಿಂತಿದ್ದ. ಆ ವಿಶಾಲ ದೇಹದ ಮನುಷ್ಯ ನೋಡಿದ್ರೆ ರಾಕ್ಷಸ ಇದ್ದಂಗೇನೂ ಇರಲಿಲ್ಲ, ಆದರೆ ಸೌಮ್ಯ ಸ್ವಭಾವ ಅವನಲ್ಲಿತ್ತು. ಯಾರು ನೀನು ಕೇಳ್ದ ಮಯೂಕ್. ನೀನ್ಯಾರು ಅವನು ಕೇಳ್ದ. ನಾನು ಮನುಷ್ಯ.
ನಾನು ಮನುಷ್ಯ ಅಲ್ಲ, ಆದರೆ ಮನುಷ್ಯರಿಗೆ ಬುದ್ಧಿ ಕಲಿಸ್ಬೇಕಷ್ಟೆ. ಏನು ಹೇಳ್ತಾ ಇದೀಯಾ? ಅಲ್ಲಯ್ಯ, ನಿನ್ನ ಸುತ್ತಮುತ್ತಲು ಅದೆಂಥ ವಾತಾವರಣ ಇದೆ ಗೊತ್ತಾ? ಖುಷಿ ಅನುಭವಿಸೋದು ಕಲೀರಯ್ಯ, ಖುಷಿ ಅನುಭವಿಸ್ಬೇಕು. ಯಾವತ್ತಿಗೂ ಯಾರಿಗೂ ಒಳ್ಳೇದು ಬಯಸಲ್ಲ ನೀವು ಮನುಷ್ಯರು. ಅಲ್ಲಿದ್ದಾಗೂ ಅದು ನಂದು, ಇದು ನಿಂದು, ಅದು ಯಾಕೆ ನಿನಗೆ ಬೇಕು, ಅಷ್ಟಡಿ ನನಗೆ ಬೇಕು, ಇಷ್ಟಡಿ ನಿನಗೆ ಬೇಕು, ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರನ್ನೂ ನೋಡಲ್ಲ. ಜಾತಿ ಭೇದ ವರ್ಣ ನಿಮ್ಮ ನಿಮ್ಮಲ್ಲೇ ಕಿತ್ತಾಡ್ತೀರ. ಅವನಿಗೆ ಎಷ್ಟು ಬಂತು, ಇವನಿಗೆ ಎಷ್ಟು ಬಂತು, ಸದಾ ಇದೇ ಗೊಣಗಾಟ ಜಂಜಾಟ. ನಾವು ಅದೆಲ್ಲ ಬೇಡ ಅಂತ ಇಲ್ಲಿ ಅದೆಷ್ಟು ಖುಷಿಯಾಗಿದ್ದೀವಿ. ಹೊರಗಡೆ ನಾವು ಒಬ್ಬನೂ ಸೇರಿಸ್ಕೊಂಡಿಲ್ಲ. ಅದು ಹೇಗೋ ನೀನು ಒಬ್ಬ ಬಂದ್ಬಿಟ್ಟಿದೀಯ, ಆದರೆ ನೋಡ್ದ ಇಲ್ಲಿ ಬಂದ ಮೇಲೆ ನೀನು ನಿನ್ನ ಮನುಷ್ಯರ ಬುದ್ಧಿ ತೋರಿಸೇ ಬಿಟ್ಟಲ್ಲ. ಅಲ್ಲೊಂದು ಸೈಟ್ ಮಾಡಬೇಕು, ಇಲ್ಲೊಂದು ಮನೆ ಮಾಡಬೇಕು, ಅಲ್ಲೊಂದು 10 ಸೈಟ್ ನಮ್ಮದೇ ಇಟ್ಕೊಬೇಕು, ನಮ್ಮ ಫ್ರೆಂಡ್ಸ್ನೆಲ್ಲ ಕರೆಸ್ಬೇಕು, ನಮ್ಮ ರಿಲೇಟಿವ್ಸ್ನ ಕರೆಸ್ಬೇಕು. ಏನಯ್ಯ ಇದು? ಇದೇನಾ ನೀನು ನಮ್ಮ ಪ್ಲೇಸ್ಗೆ ಕೊಡುವಂಥ ಗೌರವ ಮರ್ಯಾದೆ? ನಿನ್ನ ಸ್ವಾರ್ಥನ ಇಲ್ಲಿ ತೋರಿಸ್ಬೇಡ. ನಿನ್ನ ಸ್ವಾರ್ಥ ಇಲ್ಲೇ ತೋರಿಸೋದಾದರೆ ಇಗೋ ಅಲ್ಲಿ ನೋಡು ಅಂದ. ಇವನು ಕೆಳಗಡೆ ನೋಡ್ತಿದ್ದಂಗೆ ಹಿಂದೆಗಡೆಯಿಂದ ದಬ್ಬಿ ಬಿಟ್ಟ ಕೆಳಗಡೆ. ಅವನು ಕೆಳಗಡೆ ಬಂದು ಬಿದ್ದ. ಅಮ್ಮ ಅಂತ ಕಿರ್ಚಿದ. ಅವರಪ್ಪ ಅಮ್ಮ ಓಡಿ ಬಂದರು. ಓಡಿ ಬಂದವರೇ ಅವನನ್ನು, ಏನಾಯ್ತು ಮಯೂಕ್, ಏನಾಯ್ತು ಮಯೂಕ್ ಕೂಗಿದ್ರು. ಕಣ್ ತೆರೆದು ನೋಡ್ದ, ಸುತ್ತಲೂ ನೋಡ್ತಾನೆ. ಅವನ ಮನೆಯಲ್ಲೇ ಮಲಿಕೊಂಡಿದ್ದಾನೆ, ಮಂಚದ ಮೇಲೆ ಮಲಗಿದ್ದಾನೆ, ಸುತ್ತಮುತ್ತಲು ಯಾರೂ ಇಲ್ಲ. ಅಂದರೆ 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 ಅಂದ. ಏನು ಅಂದರೆ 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 ಅಂತಿದೀಯಾ, ಏನಾಯಿತು? ಅವರಮ್ಮ ಕೇಳಿದ್ರು. ಅಮ್ಮ, ನಾನು ಯಾವುದೋ ಒಂದು ಪ್ಲೇಸ್ಗೆ ಹೋಗಿದ್ದೆ ಅಮ್ಮ, ಮಾಯಾಲೋಕ ಇದ್ದಂಗಿತ್ತು, ಮೋಡ ಎಲ್ಲ ಕೈಗೆ ಸಿಗ್ತಾ ಇತ್ತು, ನವಿಲುಗಳು ಕುಣಿದಾಡ್ತಾ ಇದ್ದವು ಅಮ್ಮ, ಅದೆಷ್ಟು ಚೆನ್ನಾಗಿತ್ತು ಗೊತ್ತಾ, ಜುಳು ಜುಳು ಹರಿಯೋ ನದಿ, ಹಸಿರು ಪರಿಸರ, ವಾಹ್ ಮಾರ್ವಲಸ್. ನಾನು ಇಲ್ಲಿವರೆಗೂ ಅಂಥ ಪ್ಲೇಸ್ಗೆ ಹೋಗೇ ಇರಲಿಲ್ಲಮ್ಮ. ನೀನು ಅಪ್ಪ ಅದೇನೋ ಅಂತಿರ್ತೀರಲ್ಲ ಯಾವಾಗಲೂ ಸ್ವರ್ಗ ಸ್ವರ್ಗ ಅಂತ, ಅದೇ ಇರಬೇಕಮ್ಮ, ಅದು ಸ್ವರ್ಗನೇ ಇರಬೇಕು. ಏನು ಮಾತಾಡ್ತಾ ಇದೆಯೋ? ಆಗ ಅವರಪ್ಪ ಅಂದರು, ಎಲ್ಲೋ ರಾತ್ರಿ ಕನ್ಸ್ಕೊಂಡಿರಬೇಕು, ಅದಕ್ಕೆ. ರಾತ್ರಿ ಏನಾದರೂ ಮಾತಾಡಿದ್ದೇನೋ? ಹ್ಞೂ ಅಪ್ಪ, ನಿನ್ನೆ ರಾತ್ರಿ ಫ್ರೆಂಡ್ಸ್ಗಳ ಜೊತೆ ಅಪ್ಪ ಅಮ್ಮ ಸ್ವರ್ಗ ಅಂತ ಹೇಳ್ತಾರೆ, ಒಂದ್ಸರಿ ಅಲ್ಲಿಗೂ ಹೋಗಿ ಬಂದ್ಬಿಡ್ಬೇಕು ಬದುಕಿದ್ದಾಗಲೇ ಅಂತೆಲ್ಲ ಮಾತಾಡಿದ್ನಪ್ಪ. ನೋಡ್ದಾ? ಅದಕ್ಕೆ ಕಣ ಹೇಳೋದು, ನಾವೇನು ಸದಾ ಕನ್ವರಿಸ್ತೀವಿ ಅದು ಕನಸಾಗಿ ಬರುತ್ತಂತೆ. ಯಾವ ಮಾಯಾಲೋಕನೂ ಇಲ್ಲ, ಏನೂ ಇಲ್ಲ, ನಾವಿರೋದಿದೇ ಭೂಮಿಲೇ, ಇಲ್ಲೇ ಇದ್ದೀವಿ. ನಿನ್ನ ಕನಸಲ್ಲಿ ನಿನ್ನ ಸ್ವರ್ಗದ ಬಗ್ಗೆ ಯೋಚನೆ ಮಾಡಿದ್ದಕ್ಕೆ ಸ್ವರ್ಗನೇ ನಿನ್ನ ಕಣ್ಮುಂದೆ ಬಂದಂಗಾಗಿದೆ. ಏನೇನಾಯ್ತಲ್ಲಿ ಸ್ವರ್ಗದಲ್ಲಿ? ಚೆನ್ನಾಗೇ ಇದ್ನಪ್ಪ, ಅವನು ಯಾರೋ ಬಂದ ದಡೂತಿ ಮನುಷ್ಯ, ಹೇಳದೆ ಕೇಳದೆ ನಾನು ಇಲ್ಲಿ ದಬ್ಬುಟ್ನಪ್ಪ. ಯಾಕೆ ದಬ್ದ? ಅದೇ ನಮ್ಮ ಅಪ್ಪನ ಕರ್ಕೊಬತ್ತೀನಿ, ಇಲ್ಲಿ ಸೈಟ್ಗಳು ತಗೊಂತೀನಿ, ಮನೆ ತಗೊಳ್ತೀವಿ, ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ನೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿಬಿಡ್ತೀವಿ ಅನ್ನಪ್ಪ.
ದಡ್ಡ ಅಲ್ವೇನೋ? ಯಾರಿಗೇ ಆಗಲಿ, ಅದು ಕನಸೇ ಆಗಲಿ ನಿಜನೇ ಆಗಲಿ, ಅವ್ರ ಪ್ಲೇಸ್ಗೆ ಹೋಗಿ ಅವ್ರನ್ನೇ ಓಡಿಸಿ ನೀನಲ್ಲಿ ಮನೆಗಳು ಮಾಡ್ಕೊಂತೀಯ ಅಂದರೆ ಯಾರಾದರೂ ಒಪ್ತಾರೇನೋ? ದಡ್ಡನ್ ತಂದು. ಆಯಿತು, ಹೆಚ್ಚಿಗೆ ಯಾವುದನ್ನು ಕನ್ವರ್ಸ್ಬೇಡ. ಯಾವುದು ಯಾವಾಗ ಸಿಗಬೇಕೋ, ಯಾವುದನ್ನು ಯಾವಾಗ ನೋಡಬೇಕೋ ಎಲ್ಲನೂ ನಿನಗೆ ಸಿಗುತ್ತೆ, ಗೊತ್ತಾಯ್ತಾ? ಹಾಂ, ಹೊರಡು ಹೊರಡು, ಲೇಟಾಯಿತು ಕಾಲೇಜ್ಗೆ, ರೆಡಿಯಾಗಿ ಹೊರಡು, ತಿಂಡಿ ಮಾಡೋಗಮ್ಮ, ರೆಡಿಯಾಗಿ ಹೊರಡ್ತಾನೆ ಅವನು ಕನಸೋ ಅವನದು ಹುಚ್ಚು ಹುಡುಗನ್ ತಂದು ಅಂತ ಹೇಳಿ ಅಪ್ಪ ಒಳಗಡೆ ಹೋದರು. ಅಮ್ಮ ಕೂಡ, ಏನೋ ಮಗನೇ, ಹಾಂ ಎದ್ದೆದ್ದು ಬೇಗ ರೆಡಿಯಾಗಿ ಬಾ, ತಿಂಡಿ ಮಾಡ್ತೀನಿ, ಕಾಲೇಜ್ಗೆ ಹೋಗಿವಂತೆ ಹಾಗಂದು ಅಡುಗೆ ಮನೆಯತ್ತ ಹೊರಟು. ಅಯ್ಯೋ, ಹಾಗಂದರೆ ನಾನು ಕಂಡಿದ್ದೆಲ್ಲ ಕನಸ? ಅಯ್ಯ, ಆ ಕನಸೇ ನಿಜ ಆಗ್ಬಿಟ್ರೆ ಹೆಂಗಿರುತ್ತಲ್ವಾ, ಆಹಾ ಅಂತ ದಿನ ಬರಲಿ ಅಂತ ಅವನು ಭಾಳನೇ ಖುಷಿಯಿಂದ ಆ ದಿನಗಳನ್ನ ಎದುರು ನೋಡ್ತಾ ಇದ್ದ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮಯೂಕ್ ಕಂಡಿದ್ದು ಕನಸೇ ಇರಬಹುದು, ಆದರೆ ಅವನಲ್ಲಿದ್ದಂತಹ ಭಾವ ಬಹುಶಃ ಜಾತಿ ಭೇದ ವರ್ಣ ಅನ್ನೋದು ನಮ್ಮೊಳಗಿರುತ್ತೆ. ಅದನ್ನೂ ಕೂಡ ನಾವು ಎಲ್ಲ ಕಡೆ ಹಂಚೋದಕ್ಕೋದ್ರೆ ನಾವು ಕಳ್ಕೊಳ್ಳೋದೇನು ಅನ್ನೋದನ್ನು ಸೂಕ್ಷ್ಮವಾಗಿ ಈ ಕಥೆಯಲ್ಲಿ ನಾವು ನೋಡಬಹುದು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚ್ಕೊಳ್ಬಹುದು. ಹಾಗೆಯೇ ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮದೇ ಯಾವುದಾದ್ರೂ ಕತೆಗಳಿದ್ರೂ ಕೂಡ ಕಳಿಸಿ, ಖಂಡಿತವಾಗಿಯೂ ನಾವು ನಿಮ್ಮ ಕತೆಗಳನ್ನು ಕೂಡ ಪ್ರಸಾರ ಮಾಡ್ತೀವಿ. ಧನ್ಯವಾದಗಳು.